ವೈನಿಗಾರ ಫೋನ್ ಹಚ್ತೀನಿ ತಡಿ, ಏನು ಮಾಡಕತ್ತಾರೇನ ಫೋನ್ ಹಚ್ಚಿ ಮಾತಾಡ್ತೀನಿ. ಭಾಳ ದಿನ ಆತು, ಈಗ ಒಂದು ವಾರದ ಮ್ಯಾಗ ಆತೇನ ಮಾತಾಡೇ ಇಲ್ಲ. ಹಚ್ಚಿ ಮಾತಾಡ್ತೀನಿ ತಡಿ. ಎಲ್ಲೈತೆ ನಂಬರ್? ಹಾಂ, ಇಲ್ಲ ಐತೆ ನೋಡು. ಹ್ಞೂ, ಹಚ್ತೀನಿ ತಡಿ. ಮನೆ ಫೋನಿಗೆ ಹಚ್ತೀನಿ ಅಂದ್ರೆ ಸಿಗ್ತಾರೆ. ಅಣ್ಣ ಹೊರಗೆ ಹೋಗಿರ್ತಾನೆ, ಮನೆ ಫೋನಿಗೆ ಹಚ್ತೀನಿ. ರಿಂಗ್ ಹಾಕತೈತಿ, ಫೋನ್ ಎತ್ತವಲ್ರಿ. ಇನ್ನು ಹೊರಗೆ ಹೊರದೇನ್ರ ಮಾಡತ್ತಾರೇನ? ಹಲೋ ವೈನಿ, ಆರಾಮದಿರಾ? ನಾನು ಕಮಲಾ.
ಅಯ್ಯೋ ಕಮಲಾ, ಆರಾಮದೇವ. ನಂಬರ್ ಗೊತ್ತಾಗ್ಲಿಲ್ವಾ ನನಗೆ? ನಮಗರ ಓದಾಕ್ ಬರೋದಿಲ್ಲ ಏನಿಲ್ಲ. ಆರಾಮದೇವ ಕಮಲಾ, ನೀನು ಆರಾಮದೇವ?
ಹ್ಞೂ ವೈನಿ, ಆರಾಮದೇವ್ ನೋಡು. ನಾಷ್ಟ ಅದಾಗಿತ್ತ ವೈನಿ ನಿಮ್ದು?
ಅಷ್ಟ ಆಗಿತ್ವ. ಹಿಟ್ಟಿನ ದೋಸೆ ಓದಿದ್ದೆ ಮುಂಜಾನೆ, ನಾಷ್ಟ ಅದಾಗಿತ್ತ. ಮತ್ತು ರೊಟ್ಟಿನೂ ಮಾಡಿ ಕಟ್ಟಿದ್ವಿ. ಬಿತ್ತಾಕ ಹೋಗ್ಯಾರ ನಿಮ್ಮ ಅಣ್ಣಾರು, ಹಂಗಾಗಿ ಇದನ್ನ ಮಾಡಿದ್ದೆ ನೋಡುವ. ರೊಟ್ಟಿ ಮಾಡೇ ಕಸಿದ್ನೆ. ರೊಟ್ಟಿ ಎಲ್ಲ ಆಳಿಗೆ ಅದು ಮತ್ತೊಂದು 30-40 ರೊಟ್ಟಿ ಮಾಡಿದ್ದೆ ಮುಂಜಾನೆ. ಮಾಡಿ ಹೊಲಕ್ಕೆ ಒಂದು 10-15 ರೊಟ್ಟಿ ಕೊಟ್ಟು ಕಸಿದೆ. ಪಲ್ಯ ಅದು ಅನ್ನ ಸಾರು ಎಲ್ಲ ಮಾಡಿ ಕೊಟ್ಟು ಕಸಿದ್ ನೋಡುವ. ಹೊರೆ ಎಲ್ಲ ಆಗಿತ್ತು. ನಿಮ್ದು ಕಮಲ?
ನಮ್ಮದು ಹೊರೆ ಆಗಿತ್ತು ವೈನಿ, ಎಲ್ಲ ಹೊರೆ ಆಗಿತ್ತ, ಅಡಿಗೆನೂ ಆಗಿತ್ತು. ಮುಂಜಾನೆ ನಾಷ್ಟ ಮಾಡೋ ಬದ್ಲಿ ರೊಟ್ಟಿನ ಮಾಡಿಬಿಟ್ಟಿವ. ರೊಟ್ಟಿ ಆಡ್ತಾರ, ಪಲ್ಯ, ಅನ್ನ. ಹಿಂದಿನ ದಿನದ ಅನ್ನ ಉಳ್ದಿತ್ತ ವೈನಿ, ಅದನ್ನ ಒಗ್ಗರಣೆದು ಹಾಕಿ ಮತ್ತೆ ಎಲ್ಲರದು ನಾಷ್ಟ ಅದಾತ. ಹಂಗ ಕುಂತಿದ್ದೆ ನಾನೇ, ನೆನಪಾತ, ಮಾತಾಡಿದ್ದೆ ಇಲ್ಲಲ್ಲ ನಿಮ್ಮ ಜೊತೆ. ಅದಕ್ಕೆ ವೈನಿ ಹರ ಫೋನ್ ಹಚ್ಚಿದ್ರ ತಡಿ ಅಂತ ಹಚ್ಚಿದ್ನೆ. ರತ್ನ ಆರಾಮದಾಳ ವೈನಿ?
ಆರಾಮದ ನೋಡ್ವಾ. ಹಿತ್ತಲ್ದಾಗ ಇದನ್ನ ಒಂದ್ ಎರಡು ಅರಿ ಬಿದ್ದವು. ತನ್ನ ಕಾಲೇಜಿಗೆ ಹೋಗಿ ಬಂದಿರ್ತಾಳ, ಅರ್ಬಿ ಹೋಗದ್ ಹಾಕೊಂತೀನಿ ತಡಿ ಬೇ ಅಂತಂದ್ ದಿನ ಆಗುದಿಲ್ಲ ನನಗರ. ಎಲ್ಲಿ ಹೋಗದಕ್ಕದಾಕತಿ ದಿನದ ಅರ್ಬಿ ಹೋಗ್ಯಾಕ ಒಗದ್ ಹೊಲಕ್ಕೆ ಹೋಗದ ಮನಾರಾಕತಿ. ಹೊಸ ಹೋದ ತಡಿಯವ, ನಾನು ಒಗದ್ ಹಾಕ್ತೇನೆ ಅಂತೇಳಿ ತನ್ವ ಚೂಡಿದಾರ ಅದು ಒಗದ್ ಹಾಕೊಳಕತ್ತಿದ್ ನೋಡು.
ಹೌದನ ವೈನಿ? ಬರ್ರಿ ಊರಿಗೆ.
ಏ ನೀವ ಬರ್ರಿ, ಬರ್ತೇನಂದ್ ಏನು ಸುದ್ದಿನೇ ಇಲ್ಲ, ಬರ್ತೇನಂತನೂ ಇಲ್ಲ. ಏನ ನಿಮ್ಮ ಅಣ್ಣನು ಸಿಟ್ಟಾಗ್ಯಾರ ನೋಡು. ಬಂದ್ರ ಒಟ್ಟ ಬರವಲ್ಲ, ಜೀವನ ನಡ್ಸಾತತಿ ಹುಡುಗರ್ದದ, ಬರವಲ್ಲ ಕಮಲಾ ಅಂತಂದು ಸಿಟ್ ಮಾಡ್ಕೊಂಡಾರ ನೋಡು ನಿಮ್ಮ ಅಣ್ಣ.
ಬರ್ಬೇಕನ್ನೇ ವೈನಿ, ಹೊಲದ್ದು ಸುಗ್ಗಿ ಚಲೋ ಆಗ್ಯಾವ, ಇನ್ನು ಶೇಂಗಾ ಬಿತ್ತಾಕ ಹೊಕ್ಕನ್ನ ಆತರ. ನಮ್ದು ಒಟ್ಟು ಹಿಂದ ಆತ್ ನೋಡಿ ಬಿತ್ತುದು. ಹಂಗಾದ್ರ ಸಂಬಂಧ ಬಿತ್ತದ್ ಮುಗಿತಂದ್ರ ಒಂದ್ 2 ದಿನ ಬರ್ತೇನೆ ತಗೋ. ಎರಡು ಹುಡುಗರನ್ನ ಕರ್ಕೊಂಡು, ಅಪ್ಪನ್ನ ಲಕ್ಷ್ಮಿನ ಕರ್ಕೊಂಡು ಬಂದು ಹೋಗ್ಕಿನಾಳ ಅನ್ನ ಕೇಳ ವೈನಿ.
ಹ್ಞೂ ಆತ, ಹೇಳ್ತೀನಿ. ಆರಾಮದಿರಲ್ಲ ನೀವು ಹಂಗಾರ? ನಿಮ್ಮ ಅತ್ತಿಯಾರು ಮನ್ಯಾಗ ಆರಾಮದಾರ?
ಹ್ಞೂ ವೈನಿ, ಎಲ್ಲರೂ ಆರಾಮದಾರ ನೋಡು. ಅಣ್ಣ ಅದು ಆರಾಮದಾರಲ್ಲ?
ಹ್ಞೂ, ಅವರು ಆರಾಮದಾರ ನೋಡು.
ಹ್ಞೂ ವೈನಿ, ಆತು ಹಂಗಾರ ಕಟ್ ಮಾಡ್ಲಾ ಫೋನ್?
ಹಾಂ ಆತು, ನಿಮ್ಮದು ಹಾರೆ ಇರ್ತದನ. ಹ್ಞೂ ಆತು, ಇಡ್ತೇನೆ ನೋಡು ಫೋನ್.
ಹ್ಞೂ ವೈನಿ, ಆತ.
ನಮ್ಮ ಕಮಲಾಗ ಪುರ್ಸತ್ತ ಇರೋದಿಲ್ಲ ಪಾಪ, ಮನೆ ಅಂದು ಮಾಡೋದು, ಹೊಲ್ದಾಗ ಮಾಡೋದು. ಬಾರ್ವಾ ಒಂದೆರಡು ದಿನ, ಒಂದು ವಾರ ಬಾ, ಒಂದು 15 ದಿನ ಅಂತಂದಾಗ ಬಡ್ಕೊಂಡ್ವಿ, ಬರಲಿಲ್ಲ. ಬಾ ಬಾ ಅಂದ್ರೆ ಪುರ್ಸತ್ತ ಸಿಗೋದಿಲ್ವ ಇವ ಪಾಪ ಎಲ್ಲರ. ಬಾ ಅಂತ ಹೇಳಿ ನೀ ಏನು ಮಾಡ್ತಾಳೇನ. ಯಾರು ಬೇವ ಫೋನ್ ಹಚ್ಚಿದ್ರೆ? ಯಾರು ಹಚ್ಚಿದ್ರು? ಮತ್ತೆ ಕಮಲಾ ಅತ್ತಿ ಫೋನ್ ಹಚ್ಚಿದ್ಲ, ಮಾತಾಡತ್ತಿದ್ವ. ನಿನ್ ಕೇಳಿದ್ಲು, ನೀನು ಅರ್ಬಿ ಹೋಗೋದಾಕತ್ತಿದ್ದಲ್ಲ, ಅರ್ಬಿ ಹೋಗೋದು ಹಾಕತ್ತಾವ ಹಿತ್ತಲ್ದಾಗ ಅಂತಂದೆ. ಹೌದನ್ ಬೇ ಅತ್ತೆ ಆರಾಮದ ಅಂತ ಕರಿಬೇಕಿಲ್ಲ, ಮಾತಾಡ್ತಿದ್ದೆ ನಾನು. ಭಾಳ ದಿನ ಆಗೈತೆ ಅತ್ತಿ ಜೊತೆ ಮಾತಾಡ್ತಿದ್ದೆ ಇಲ್ಲ. ಇವಾಗ ನಾನು ಅವ್ರದ್ದು ಹೊರೆ ಅದು ಇರ್ತತನ ಬಿಡ ಅಂತೇಳಿ ಹಂಗ ಮಾತಾಡಿದ್ನೆ. ಈಗ ನಿಮ್ಮಪ್ಪಾರು ಹೊಲ್ದಾಗಿಂದ ಬಂದ್ಮ್ಯಾಗ ಹಚ್ರಿ ನಿಮ್ಮಪ್ಪ ನೀನು ಕೂಡ ಮಾತಾಡ್ರಿ ಅಂತ. ನೀವು ಆತ ಬಿ ಯಾವ ನಾನು ಎಲ್ಲ ಹೊಸವು ಅರ್ಬಿ ಒಗದು ಹಾಕಿ ನೋಡ್ಬೇಕು. ಚೂಡಿದಾರೆಲ್ಲ ಕಾಲೇಜಿಗೆ ಹಾಕೊಂಡು ಹೋಗಿದ್ವಾ, ಅವು ಇವು ಅರ್ಬಿ ಒಗದು ಹಾಕೇನಿ. ಕ್ಲಿಪ್ ಅದು ಹಾಕ್ಬಂದೆ ನಿಂಗೆ ಗಾಳಿಗೆ ಹಾರ್ತಾವ ಅಂತೇಳಿ.
ಹಾಂ, ಬೇಷ್ ಮಾಡಿದೆ. ನಾನು ಹೇಳ್ಬೇಕಂತಂದೆ ಕಿಲಿಪ ಹಾಕಿ ಬಾರವಾ ಅಂತೇಳಿ, ಇಲ್ಲಂತಂದ್ರೆ ಜಗ್ ಗಾಯ ಬಿಟ್ಟತಿ, ಅದಕ್ಕೆ ಮತ್ತೆ ಹಾರಿ ಕೆಳ ಬೀಳ್ತಾವ ಮತ್ತೆಲ್ಲ ಮಣ್ಣಾಗದು. ಬೇಷ್ ಮಾಡಿದಾಳೆ ಹಾಕಿ. ಇಲ್ಲ ಚೌಣ್ಯಾಗ ಮ್ಯಾಗ ಹಗ್ಗಕ್ಕೆ ಹಾಕಿ ಬಿಡ್ಬೇಕಿಲ್ಲ. ನೀರು ಬಸಿಲ್ ತಡಿ ಬೇ, ಅಲ್ಲೇ ಹಿತ್ತಲ್ದ ಹಾಕಿ ಬಂದೇನಿ. ಹೊರಪೈತಿ ಇವತ್ತೇನು ಇನ್ನೂ ಮಳಿ ಮಳಿ ಏನಿಲ್ಲ. ಮತ್ತು ಮಳಿ ಬರಾಕತ್ತಂದ್ರ ಮತ್ತು ನೀರು ಎಲ್ಲ ಏಕ ಮತ್ತೆ ಚೌಣ ಬೀಳ್ತಾವ, ಕುಂದಿರ್ತೇವಲ್ಲ ಮತ್ತಲ್ಲೇ. ಅದಕ್ಕೆ ನೀರು ಬಸದ್ ಬಂದ್ರ ಆಮೇಲೆ ಇಲ್ಲೇ ಹಗ್ಗಕ್ಕೆ ತಂದು ಹಾಕ್ತೇನೆ ಬಿ. ಹ್ಞೂ, ಅಷ್ಟು ಮಾಡಂಗಾರ. ಹೊಸ ಅರಿವಿ ಅದಾವಂತಿ, ಒಗತಿಲ್ಲ ತೊಂಬರ ಬಾ ಯವ್ವ. ಹ್ಞೂನವ್ವ. ಅಪ್ಪರೇನು ಹೊಲ್ದಾಗಿಂದ ಸಂಜಿಕ ಬರ್ತಾರೆ ಹುಡುಬೆ? ಹ್ಞೂ, ಬಿತ್ತದೈತಲ್ಲ ಮತ್ತೆ ಸಂಜಿಕ ಹಾಕತ್ತೀನಿ ಬರೋದವ್ರು. ಅದಕ್ಕೆ ಮತ್ತೆ ಒಂದು ನಾಲ್ಕು ಆಳಿಗೆ ಹೇಳಿದ್ನಂತ, ಮತ್ತೆ ಅದಕ್ಕೆ ಒಂದು 20 ರೊಟ್ಟಿ ಮತ್ತು ಅನ್ನ ಸಾರು ಮುಂಜಾನೆ ಮತ್ತೆ ಇದನ್ನ ಮಾಡಿದ್ದೆ, ಹೆಸರು ಕಾಳು ಪಲ್ಯ, ಕಿರಿಕ್ ಸಾಲಿ ಪಲ್ಯ ಮತ್ತು ಹಸಿದ್ನೆಲ್ಲ ಬಡ ಬಡ ಕಟ್ಟಿ ಕಳ್ಸಿದ್ ನೋಡು. ಬೇಷ್ ಮಾಡಿದ್ ಬಿಡವ. ಮತ್ತೆ ಸುಮ್ಮನೆ ಹಸ್ಕೊಂಡಪ್ಪ ಮತ್ತು ಮನೇನು ಸಂಜಿಕ ಬೇಷ್ ಮಾಡಿದ ಕಟ್ಟಿ. ಇನ್ನು ಹೊಲಕ್ಕೆ ನಾಳೆ ಹೋಗಿ ಬಿತ್ತಾಕಂದಿದ್ದಕ್ಕೆ ಮುಂಜಾನೆ ಹಿಟ್ಟಿನ ದೋಸೆ ಹೊಯ್ಕೊಂತ ಕುಂತ್ವೆ. ಮತ್ತು ಆಮೇಲೆ ಮಾಡಂತಂದ್ರೆ ಅಡಿಗೆ ಇರ್ಲಿ ಬಿಡವ, ಮಾಡೋದು ಏಟದ್ರ ದೌತಿರ್ಲಿ ಪಾಪ. ಮತ್ತು ಉಪವಾಸ ಸಂಜೆ ಸಂಚನ ಗಾಳ್ಯಾಗ ಗಾಳ ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಕೆಲಸ ಮಾಡ್ತಾರ. ಅದಕ್ಕೆ ಕಟ್ಟಿ ಕಳ್ಸಿದ್ವಿ, ಹೊಟ್ಟೆ ತುಂಬ ತಿನ್ಲಿ, ಆಮೇಲೆ ಕೆಲಸ ಮಾಡ್ತಾರ ಮತ್ತೆ. ಬೇ ಚಲೋ ಆತ್ ಬಿಡು ಕಟ್ ಕಳ್ಸಿದ್ದು. ಮತ್ತೆ ಇನ್ಯಾರು ಹೋಗೋದು ದೂರ ಹೊಕ್ಕ ಹೊಲ, ಮತ್ತೆ ಇನ್ಯಾ ನೀ ಹೋಗಿ ನೀ ಹೋಗಂತ ನಿಂದಿರ್ಬೇಕ ಮತ್ತೆ ಮಂದಿಗೆ. ನಿಮ್ಮಪ್ಪಾರ ಎಂತ ತಡ ಅಲ್ಲಿ ಒಟ್ಟ ಹಂಗೆ ಅಡ್ಡಾಡ್ಸಕ್ ಹಚ್ಚೋದಿಲ್ಲ ಬಿಡು. ತಾವ ಬಂದು ಒಯ್ತಾರ, ಇಲ್ಲ ತಂದ್ರ ನೀವೇನು ಬರಕ್ ಹೋಗ್ಬೇಡ್ರಿ, ನಾವು ಉಂಡು ಹೋಕಿನ್ ಬಂದ್ ಅಂತ ಹಿಂಗೂ ಅಂತಾರ. ಇಲ್ಲ ತಾ ಮುಂಜಾನೆ ಕಟ್ಟಿ ಕಾಯಿಸ್ಬಿಡ್ತೇನೆ ನಾನು. ನಿಂತಿಲ್ಲದ್ ಬಿಡಿ ಅವ ಅದು.
ಗಿರ್ಜವ ಬಾ ಇಲ್ಲೇ.
ಬಂತಡಿ ಕಮಲಕ್ಕ, ಅರ್ಬಿ ಒಣಗಾಕತ್ತೀನಿ ಬಂದೆ.
ಹಾಂ ಹಾಂ ಆತು ಬಾ.
ಏನು ಕಮಲಕ್ಕ, ಹೊರೆ ಆತ ನಿಮ್ದು?
ಹೊರೆ ಆತ್ವಾ, ನಾನ ಹೊರೆ ಮುಗಿದಿತ್ತ, ಅದಕ್ಕೆ ಕಟ್ಟಿ ಮ್ಯಾಗ ಕುಂತಿದ್ನಲ್ಲ, ಅದಕ್ಕೆ ಕರೆದೆ, ನಿಂದು ಹೊರೆ ಆಗೈತನ ಕುಂದ್ರತಾಣ ಬಂದ ಅಂತೇಳಿ. ಹೊರೆ ಆತ್ ನೋಡ್ ಕಮಲಕ್ಕ, ಈಗ ಎಲ್ಲ ಬಾಂಡೆ ಮುಂಜಾನೆ ದೌಡ ತಿಕ್ಕಿಟ್ಟಿದ್ನೆ, ಒಂದೆರಡು ಅರಿ ಬಿದ್ದುವ.
ಇವ ಏನು ಸಾಲಿಗೆ ಹೋಗಿದ್ದಾರಿ ಬಿ ಯವ್ವ, ನಾವಲ್ವೇ ಯವ್ವ. ಅವು ಹಿಂದಿನ ಕಾಲಾರ ತಿಕ್ಕಿ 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 ಕೈಯನು ಕೈಯೇ ಸುಗದ್ ಹೋಕವ್ ನೋಡು, ಅಂತ ಹೊಲಸು ಮಾಡ್ಕೊಂಬರ್ತಾವೆ ಇವ. ಏನು ಹುಡುಗರು ಬಿದ್ದು ಹೊಳ್ಳಾಡ್ತಾವೆ ಮಣ್ಣಾಗ ಅನಿಸ್ತತಿ.
ಏ ಹುಡುಗರು ಹಂಗ ಬಿಡ್ಲೆ, ಹೊಲಸು ಮಾಡ್ಕೊಂಡಾರ್ದ ಹಂಗ ಹಾಕೊಂಡು ಹೋಗಿದ್ದು ಹಂಗ ತರ್ಬೇಕು ನಾವು. ಪಾಪ ಮಮ್ಮಿ ಏನಾರ ಬಂದು ಹೊಲಸಾಗುವ ಆಟ ಆಟ ಆಡ್ತಾವಲ್ಲ ಸಾಲ್ಯಾಗ. ಆಗ ಯವ್ವ ಏನು ಆಟ ಆಡ್ತಾವ ಬಿಡ ಕಮಲಕ್ಕ, ಅದು ತಿಕ್ಕಿ ತಿಕ್ಕಿ ಅರ್ಬಿ ಮೈಯಾನು ಕೈ ಅನ್ನೋದು ರಟ್ಟನು ನೂಳ್ತಾವ ಯವ್ವ, ಅಂತ ಹೊಲಸು ಮಾಡ್ಕೊಂಬರ್ತಾವ. ಗಂಡು ಹಂಗ ಬಿಡಯವ ಕಮಲಕ್ಕ. ಹುಡುಗರು ಹಂಗ ಬಿಡಯವ, ಆಡ್ತಾವಲ್ಲ ಮತ್ತೆ ಅರಿಬಿ ಜಗ್ ಹೊಲ್ಸಾಕ. ಮತ್ತು ನಮ್ಮ ಅಪ್ಪ್ಯಾರ ಸಣ್ಣರ್ದ ಸಾಲಿಗೆ ಹೋಗಿದ್ವಲ್ಲ, ನೋಡಾಕ ಇರ್ತಿದ್ದಿಲ್ಲ, ಸಣ್ಣ ಮ್ಯಾಗಿನ ಅಂಗಿ ತಿಕ್ಕಿ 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 ಒಗದು ಹೋಗು ಸಾಕಾಕಿತ್ತು. ಮತ್ತು ಹುಡುಗರು ಹಂಗ.
ಇಲ್ಲ ಅತ್ತಿಯಾರು ಕಾಣಲ್ರಲ್ಲ, ಎಲ್ಲಿದಾರ ನಿಮ್ಮ ಅತ್ತಿಯಾರು? ಅದು
ಇಲ್ಲ ಅದ ಒಳಗೆ ಅಡ್ಡಾಗಿದ್ಲು, ಕೆಲಸ ಎಲ್ಲ ಮುಗಿತಲ್ಲ, ಚೂರು ಮಕ್ಕೋತಿನಕ್ಕ ಅಂತಂದ್ಲ, ಆತ್ ತಗೋವ ಅಂತಂದೆ. ನಮಗೆ ನಿದ್ದೆ ಮಾಡಿ ರೂಢನ ಇಲ್ಲವ, ಮಕ್ಕೊಳ್ಳೋದೇ ಇಲ್ಲ ನಾವು. ಅತ್ತಿಯಾರು ಇಲ್ಲ, ಇಲ್ಲೇ ಅಂಕಮಾರ ಮನೆ ತನ ಹೋಗಿನ ಅಂದ್ರೆ ಹೊರಗೆ ಮನೆ ಹೊತ್ತು ಹೋಗೋದಿಲ್ಲಲ್ಲ, ಅಡ್ಡಾಡ್ಕೊಂತ ಹೋಗ್ಬಿಡ್ತಾರ ನಾಷ್ಟ ಗೀಷ್ಟ ಮಾಡಿ.
ನಾನು
ನಾ ಬ್ಯಾಸರ ಆತ ಮತ್ತು ನಮ್ಮ ವೈನಿಗೆ ಫೋನ್ ಹಚ್ಚಿದ್ದಿಲ್ಲ ಒಂದು ವಾರ 15 ದಿನ, ಒಂದು ವಾರ ಆಗಿತ್ತು ನಾನು ಫೋನ್ ಹಚ್ಚಿದ್ದಿಲ್ಲ. ಮತ್ತು ಅವಕ್ಕೆ ನಮ್ಮ ವೈನಿ ಜೊತೆ ಮಾತಾಡಿ ಎದ್ದು ಮತ್ತೆ ಹಂಗೆ ಹೊರಗೆ ಬಂದು ನೀವು ಯಾರ ಕುಂತಿರ್ತಾರ ಅಂತ ಕಟ್ಟಿ ಮೇಲೆ ಕರೆದ್ರ ಅಂತ ಹೇಳಿ.
ಹೌದನ ಕಮಲಕ್ಕ, ಆರಾಮದಾರ ನಿಮ್ಮ ವೈನಿಯರಲ್ಲಿ?
ಹ್ಞೂ ಆರಾಮದಾರ ನೋಡು. ಅಯ್ಯವ್ವ ಊರಿಗೆ ಹೋಗ್ಲಾರ್ದಕ್ಕೆ ಸಿಟ್ಟು ಸಿಟ್ಟು ಮಾಡಿದ್ರು, ಬಾ ಅಂದ್ರೆ ಬರೋದಿಲ್ಲ, ಆರಾಮ್ ತೊಗೊಂತಿ ತಗೊಳ್ಳಿ ಅಂತ ಒಂದು ವಾರ ಬಾ ಅಂದ್ರೆ ಒಟ್ಟ ಬರಂಗಿಲ್ಲ, ನಿಮ್ಮ ಮನಸ್ಸು ಸಿಟ್ಟಾಗ್ಯಾರ ನೋಡು, ಎಂದು ಬರ್ತೀನಿ ನೋಡಿ, ಹುಡುಗರು ಜೀವನ ಸಾಕತ್ತ ಆ ಥರ ಅಂತಂದ್ರೆ, ಇಲ್ಲವಾ ಬರ್ತೇನೆ ನಾಳೆ, ಬಿತ್ತುದೈತೆ ನೋಡಿ, ಬಿತ್ತುದು ಮುಗಿತಂದ್ರೆ ಒಂದು 2 ದಿನ ಬಂದು ಹೋಗ್ತೀನಿ ಅಂತ ಹೇಳೇನಿ.
ಹೋಯ್ ಬಾಮ, ಜೀವ ನಡ್ಸಾಕತ್ತಂತಾರ. ಹೋಯ್ ಬಾ. ನಿಮ್ಮ ಮನ್ಯಾಗೇನು ಇಬ್ರು ಅದಿರಿ, ಮಾಡ್ಕೊಳಕ್ ಒಬ್ರು ಹೋದ್ರೆ ಒಬ್ರು ಇರ್ತೀರಿ, ನಡೀತೈತೆ. ಮತ್ತು ಅವ್ರು ನಿಮ್ಮ ಅನ್ನಾರು ಅಲ್ಲ ಹೈನ ಇದೈತಂತಿ, ಮತ್ತು ಅವರು ಪಾಪ ಬಿಟ್ಟು ಬರುವಂಗಿಲ್ಲ. ಹೋಯ್ ಬಾ ಕಮಲಕ್ಕ, ಮತ್ತಿನ್ನ ಹಬ್ಬ ಚಲೋ ಆದಂದ್ರೆ ಹೋಗಕ್ಕಾಗೋದಿಲ್ಲ, ಹೋದಕ್ಕೆ ಬಾ. ಹ್ಞೂ ಮಾಯ, ಹೋಗ್ಬೇಕಂತ ಮಾಡೇನಿ, ನೋಡ್ಬೇಕು ಏನಾಕತ್ತೇನ. ಏನಾಕತಿ ಅನ್ನಕ್ಕೆ ಹೋಗ್ಬೇಡ, ಹೋಗೇ ಬಾ ಅಂತೇನೆ ನಾನು.
ಕಮಲಕ್ಕ, ಒಟ್ಟ ಸಾರು ಮಾಡಿದ್ರು ಕೊಡೆ ಬಂದಿಟ್ಟೆ. ನಾನು ಮತ್ತೆ ಮಾಡಿದ್ರ ಕೇಳಿ ಬಂದು ಒಂದು ವಾಟಿಗೆ ತೊಗೊಂಡು ಹೋಗಿ ಇಸ್ಕೊಂಬಂದ್ರ ಅಂತ ಮಾಡಿದ್ದೆ. ಮಾಡಿರ ಕಮಲಕ್ಕ ಸಾರು?
ಅದೇ ಬಾ, ಟಮಾಟೆ ನೀ ಸಾರು ಮಾಡಿತ್ತು, ಕೊಡ್ಲಿ ಹಂಗಾರ?
ನೋಡುವ ಕಮಲಕ್ಕ, ಪುಣ್ಯ ಬರ್ತೈತಿ. ಬಿದ್ದು ಹೊಳ್ಳೆ ಆಡತಾನ ಇವ ನನ್ನ ಮಗ. ಇದನ್ನ ನಾನು ಮುಂಜಾನೆ ಅವಲಕ್ಕಿ ಮಾಡಿದ್ದೆ ಕಮಲಕ್ಕ, ಹಂಗಾರ ಹುಳಿ ಜಾಸ್ತಿ ಮಾಡಿಟ್ಟಿದ್ದೆ. ಅನ್ನ ಕಲಿಸ್ಕೊಟ್ರ ಆತು ಬಿಡು ಹಂಗಾರ ಅಂತೇಳಿ ನಾ ಯಾಕೆ ನಾತತ್ ಸಾರು ಬೇಕು ನನಗೆ, ಸಾರು ಬೇಕು ನನಗೆ ನಾತದ. ಹೆಚ್ಚು ಮಾಡ್ಕೊಡ್ತೇನೆ ನಿಂದ್ರಲ್ಲ ಅಂತಂದ್ರೂ ಹುಂಚೆ ಹುಂಚೆ ಟಮಾಟಿ ಇದ್ದಿದ್ದಿಲ್ಲ, ಹುಂಚೆ ಸಾರು ಮಾಡ್ತಂದ್ರೆ ಆಹಾ ಅಂತ ನೋಡು. ಅದಕ್ಕೆ ಕಮಲ ದೊಡ್ಡ ಬರೋನ್ಯಾಗ ಇಸ್ಕೊಂಬರ್ತೇನೆ ತಡಿ ಅಂತ ಬನ್ನಿ. ಎಷ್ಟು ಕೊಡ ಯಾವ ಕಮಲಕ್ಕ ಮಾಡಿದ್ರೆ?
ತಡಿ, ನಮ್ಮ ಲಕ್ಷ್ಮಿಗೆ ಹೇಳ್ತೀನಿ, ಹಾಕೊಂಬರ್ತಾ. ಲಕ್ಷ್ಮಿ!
ಅನ್ನೇವ ಏನೋ ಇಲ್ಲಿ ಹಿತ್ತಲ್ದಾಗಿದ್ದೆ.
ಏನೋ ಚಿಗ ಹೋಗೋಡು ಸಾರು ಅಂತ ನೋಡಿವ. ಒಂದು ವಾಟೆದಾಗ ಇಲ್ಲ ಸಂದ್ರ ಇದ್ರ ಅದಾವಲ್ಲ, ಹಿತ್ತಾಳಿ ದಬ್ರಿ ಇದಾವಲ್ಲ, ಅದ್ರ ತುಂಬ ಹಾಕೊಂಬಂದು ಕೊಡು ಸಾರು.
ಒಂದು ತಟೆ ಗಟ್ಟ ಕೊಡೆಯವ ನಿಮ್ಮ ತಮ್ಮಗ, ಇವ ಒಂಚೂರು ಅನ್ನದಾಗ ಹಾಕೊಂಡು ತಿನ್ನಾಕ ಒಂದು ತಟೆ ಕೊಡು. ಹ್ಞೂ ಚಿಗ, ತೊಂಬರ್ತೇನೆ ತಡಿ.
ಕುಂದ್ರ ಬರಾರೇನಿ ಹೊರೆ.
ಇವ ಹೊರೆ ಆಗೈತೆ ನೋಡು. ಇವ್ ಸಡಗ್ರ ಏನ್ರ ಮಾಡು, ಒಂದಿನ ಬ್ಯಾಸರ ಆಗೈತಿ, ಕುಂದ್ರಂಗಿಲ್ಲ ನೋಡು. ಎಲ್ಲ ಮಾಡಿಟ್ಟ ಸಿಟಿ ಬಂದ್ಬಿಡೆ ಯವ್ವ, ಸಾಕಾಕತ್ ನೋಡುವ ಯವ್ವ ಎಲ್ಲರ ಹುಡುಗರ ಸಂಬಂಧ.
ಹುಡುಗರು ಹಂಗ ಮತ್ತೆ ನಾವು ತಿಂದು ತಿಂತಾವ ನಾವು, ಮತ್ತೆ ಅವ್ರಿಗೆ ಏನು ಬೇಕು ಅದು ಬೇಡ್ತಾವ. ತಡಿ, ಮಾಡಿದ್ ಕೊಡ್ತೇನಿ.
ಹೋ ಸಿಗವ, ಪುಣ್ಯ ಬರ್ಲಿ ಬಿಡುವ ಯವ್ವ. ನಾನು ಮಾಡಿಲ್ದಿಲ್ಲ, ನಿಮ್ಮ ತಮ್ಮ ಸಾರು ಬೇಕಂತ ಕುಣ್ಯಾಕತ್ತಂತ ತಕ ತಕ. ಕೊಡ್ತೇನೆ ತಗೋ ಯಾವಾಗ, ಆಮೇಲೆ ತಂದಿದ್ದನ್ ಡಬ್ರಿನ ಕಮಲಕ್ಕ. ಹಿಂದಗಡೆ ತಂದು ಕೊಡ್ತೇನೆ, ನಿಮ್ಮ ಊಟ ಆಟ ಹೋದಾವು, ಆಮೇಲೆ ತಂದು ಕೊಡ್ತೇನೆ ಕಮಲಕ್ಕ.
ಹ್ಞೂ ಅದೇ ಲೋಕ ತಗೋ, ಹೋಗ, ಹುಡುಗ ಊಟಕ್ಕೆ ಹಾಕಿ ಕೊಡು, ಹೋಗು, ಕೊಡಿ ಅಂತ ಹೋಗು.
ಹ್ಞೂ ನಾ ಹೊಕ್ಕಿನಿ ಕಮಲಕ್ಕ.
ಲಕ್ಷ್ಮಿ, ಒಟ ಹಾಲು ಕಾಸೇವ ಅವನ. ಹಾಲು ಕಾಸಿ ಬಾಯಿ ಮುಚ್ಚಿ ಹಿತ್ಲು ಬಕ್ಲ ಕದ ಹಾಕಿ ಹಾಕಿ ಕುಂದಿರ್ತಿದ್ರು ಕುಂದ್ರ ನೀ ಮತ್ತೆ ಹಿತ್ಲು ಬಕ್ಲ ತೆಗೆದು ಕುಂದ್ರ ಬೇಡ, ಬೆಕ್ ಬರ್ತಾವು. ಹಾಲಿಂದ ಕಾಸೆ ಒಟ್ಟು ಹಾಲು ಹಚ್ಚಿ ಕಾಸ.
ಹ್ಞೂ ಆತು ಬಿ.
ಇವತ್ತಿನ ಕತೆ ಸಂಕ್ಷಿಪ್ತ ಹಾಕಿದ್ದೆ ರೀ, ನಮ್ಮ ತವ್ರ ಮನಿದ ಅದು ಹಾಕಿದ್ದೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ವಿದ್ಯಾನ್ ಅವರು ಕಮೆಂಟ್ ಹಾಕಿದ್ರೆ ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ ಹೇಳಿ. ಹೆಸರು ವೆಂಕಟೇಶ್ ಮೂರ್ತಿ ಅಂತ ಹೇಳಿ. ಹಾಯ್ ವೆಂಕಟೇಶ್ ಮೂರ್ತಿ ಅವರೇ, ಆರ್ಯಾರಿಗೆ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿರಿ ನಿಮಗೆ. ಶಿವಕುಮಾರ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರೆ ಅವ್ರ ವೈಫ್ಗೆ ಹಾಯ್ ಹೇಳ್ರಿ ಅಂತ ಹೇಳಿ. ಹೆಸರು Rekha ಅಂತ ಹೇಳ್ರಿ. Rekha ಅವರೇ, ಹಾಯ್ ರೀ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿರಿ ನಿಮಗೆ. ಸುಭಾಷ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಸುಭಾಷ್ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿರಿ ನಿಮ್ಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.